ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಮಾಡಿ. ಬನ್ನಿ, ಇವತ್ತು ಬಾಗ್ನದ ಮರಕ್ಕೆ ನಮ್ಮಲ್ಲಿ ಏನೇನು ತುಂಬ್ತಾರೆ ಅಂತ ನೋಡೋಣ. ಫಸ್ಟು ಮಡ್ಲಕ್ಕಿನ ಇಡ್ತಾ ಇದ್ದಾರೆ. ಕವರಿಗೆ ಹಾಕ್ಬಿಟ್ಟು ಮಡ್ಲಕ್ಕಿ ಮತ್ತು ಕಾಯಿನ್ ಹಾಕಿದ್ದಾರೆ ಅದರೊಳಗೆ. ಈ ಥರ ಎರಡು ಬೇಷಿನ್ ಮಾಡ್ಕೊಂಡಿದ್ದಾರೆ. ವರ್ಷ ವರ್ಷ ಮರ ತಗೊಬಂದ್ಬಿಟ್ಟು ಅದು ವೇಸ್ಟ್ ಆಗ್ತಾಯಿತ್ತು. ಸೊ ಇದೊಂದು ಮರ ತಗೊಬಂದಿದ್ದಾರೆ ನನಗೆ ಕೊಡೋಕ್ಕೆ ಅಂತ. ಇನ್ನೆಲ್ಲ ಎರಡು ಚರುಕ್ಲು ಮಾಡ್ಕೊಂಡಿದ್ದಾರೆ, ಅದರೊಳಗಡೆ ತುಂಬಿಟ್ಟು ದೇವರಿಗೆ ಏರಿಸ್ತಾರೆ. ಫಸ್ಟು ಈ ಬಾಗ್ನದ ಮರಕ್ಕೆ ಅರಿಶಿನ ಕುಂಕುಮನ ಎರಡು ಸೈಡು ನೀಟಾಗಿ ಹಚ್ಕೊಳ್ಳಿ. ಒಂದು ಕಾಟನ್ ತಗೊಬಿಟ್ಟು ಅದಕ್ಕೆ ನೀರು ಎತ್ಕೊಬಿಟ್ಟು ಅರಿಶಿನ ಮತ್ತು ಕುಂಕುಮನ ನೀಟಾಗಿ ಬಾಗ್ನಕ್ಕೆ ಹಚ್ಚಿ. ನಿಮ್ಮಲ್ಲಿ ಯಾವ ಥರ ಬಾಗ್ನದ ಮರಕ್ಕೆ ತುಂಬ್ತೀರಾ ಅಂತ ಕಮೆಂಟ್ ಮಾಡಿ. ಕುಂಕುಮ ಹಚ್ಚಾಯಿತು ಎರಡು ಸೈಡೂ. ಇವಾಗ ಅರಿಶಿನ ಹಚ್ಚುತ್ತಾ ಇದ್ದಾರೆ. ಅದು ನೀಟಾಗಿ ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ, ಈ ಥರ ಬಾಗ್ನದ ಮರಕ್ಕೆ ಹಿಂದ್ಗಡೆ ಮುಂದ್ಗಡೆ ನಾ ಎರಡು ಪೀಸಿಗೂ ನೀಟಾಗಿ ಹಚ್ಕೋಬೇಕು. ನಮ್ಮ ಜಾನನು ಹಂಗೆ ನೋಡ್ಕೊತಿದ್ಲು, ಯಾವ ಥರ ಮಾಡೋದು ಅಂತ. ಅವಳು ಈಗಲೇ ನೋಡ್ಕೊತಿದ್ದಾಳೆ ನೆಕ್ಸ್ಟು ಫ್ಯೂಚರಲ್ಲಿ ಮಾಡೋಕ್ಕೆ ಅಂತ. ಅವರ ಅಮ್ಮಮ್ಮಂಗೆ ಹೆಲ್ಪ್ ಮಾಡ್ಕೊಂಡು ಕೂತ್ಕೊಂಡಿದ್ಲು. ಈ ಗೌರಿ ಹಬ್ಬ ಅಂದ್ರೇ ಹೆಣ್ಮಕ್ಳಿಗೊಂದು ವಿಶೇಷ ಅಲ್ಲ. ತವ್ರ ಮನೆಯಿಂದ ಬಾಗ್ನ ಕೊಡ್ತಾರೆ ಮತ್ತು ಕಾಯಿ ಕೊಡ್ತಾರೆ, ಅದೇನೋ ಒಂಥರ ಖುಷಿ ಅಲ್ಲ. ನಮ್ಮ ಲೈಫಲ್ಲಿ ನಾವು ಏನೇ ಇದ್ದರೂ ಅದನ್ನು ಬಿಟ್ಟು ಹೋಗ್ತೀವಿ. ಇರೋ ತನಕ ಖುಷಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು, ಆರೋಗ್ಯದಿಂದ ಇರಬೇಕು, ಅದೇ ಮೇಯ್ನ್ ಅಲ್ಲ. ನೋಡಿ, ಈಗ ಅಕ್ಷತೆನ ರೆಡಿ ಮಾಡಿದ್ದಾರೆ. ಅಕ್ಕಿ ಹಾಕ್ಬಿಟ್ಟು ಮತ್ತು ಅರಿಶಿನ ಹಾಕಿ ಸ್ವಲ್ಪ ನೀರು ಹಾಕಿ ರೆಡಿಯಾಗಿದೆ. ಚಿಕ್ಕದು ದೊಡ್ಡದು ಯಾವುದು ಅಂತ ನೋಡ್ತಾಯಿದ್ರು, ಆದರೆ ಎರಡೂ ಒಂದೇ ಸಮ ಆಯಿತು. ಈಗ ಕೊನ್ಬಾಳೆದೆಲೆನ ತೊಗೊಂಡ್ಬಿಟ್ಟು ಆ ಬಾಗ್ನದೊಳಗೆ ಇಡ್ತಾರೆ ನೋಡಿ, ಮರದೊಳಗೆ ನೋಡಿ ಈ ಥರ ಇಟ್ಟಿದ್ದಾರೆ. ನೆಕ್ಸ್ಟು ಅದಕ್ಕೆ ಈಗ ತೆಂಗಿನಕಾಯಿ ಇಡ್ತಾರೆ. ಒಂದು ಒಂದು ತೆಂಗಿನಕಾಯಿ ಇಡ್ತಾರೆ. ಒಂದೊಂದು ಸೈಡು ಒಂದೊಂದು ಥರ ಬಾಗ್ನನ ತುಂಬ್ತಾರೆ. ಈಗ ಅದಕ್ಕೆ ಐದು ವೀಳ್ಯದೆಲೆ ಇಟ್ಟಿದ್ದಾರೆ. ಬೇರೆ ಕಡೆ ಎಲ್ಲ ಬೇಳೆ ಕಾಳುಗಳು ಆ ಥರ ಬಾಗ್ನನ ತುಂಬ್ತಾರೆ. ನಮ್ಮ ಮನೇಲಿ ಮಾತ್ರ ಈ ಥರ ತರಕಾರಿ ಆ ಥರ ತುಂಬ್ತಾರೆ ನೋಡಿ. ಈಗ ಐದು ವೀಳ್ಯದೆಲೆ ಇಟ್ಬಿಟ್ಟು ಅದಕ್ಕೆ ಅಡಿಕೆ ಇಡ್ತಾ ಇದ್ದಾರೆ.
ಈಗ ಐದು ವೀಳ್ಯದೆಲೆ ಅಡಿಕೆ ಇಟ್ಟಾಯಿತು. ಈಗ ಮಡ್ಲಕ್ಕಿ ಕವರಿಗೆ ವೀಳ್ಯದೆಲೆ, ಅಡಿಕೆ, ದುಡ್ಡು ಮತ್ತು ಬ್ಲೌಸ್ ಪೀಸ್ ಅದನ್ನು ಇಡ್ತಾ ಇದ್ದಾರೆ ಅದರೊಳಗಡೆ. ನೋಡಿ, ಬ್ಲೌಸ್ ಪೀಸ್ ಎಲ್ಲ ಅದರೊಳಗಡೆ ಇಟ್ಟು ಅದನ್ನು ಕಟ್ಬಿಟ್ಟು ಇಡ್ತಾ ಇದ್ದಾರೆ ಮರದೊಳಗೆ. ನೆಕ್ಸ್ಟು ಬಾಳೆಹಣ್ಣು ಇಡ್ತಾ ಇದ್ದಾರೆ. ಅದಕ್ಕೆ ನಾಲ್ಕು ಬಾಳೆಹಣ್ಣು, ಮೂರು ಬಾಳೆಹಣ್ಣು ಎಷ್ಟಿರುತ್ತೆ ಅಷ್ಟು ಇಡ್ಬೋದು. ಬಾಗಿನ ತುಂಬ ತೂಕ ಆಗುತ್ತೆ ಅಂತ ಸ್ವಲ್ಪನೇ ಇಟ್ಟಿದ್ದಾರೆ. ಈಗ ಹಣ್ಣುಗಳು, ಸೇಬು ಮತ್ತು ಸೀಬೆಹಣ್ಣು, ದ್ರಾಕ್ಷಿ, ಏನೇನು ಹಣ್ಣಿರುತ್ತೆ, ದಾಳಿಂಬ್ರೆ, ಮೂಸುಂಬೆ ಹಣ್ಣು, ಕಿತ್ತಳೆ ಹಣ್ಣು, ಯಾವ್ಯಾವ ಫ್ರೂಟ್ಸ್ ಇರುತ್ತೆ ಅದನ್ನೆಲ್ಲ ಇಡ್ತಾರೆ ನಮ್ಮ ಮನೇಲಿ. ನೋಡಿ, ಇವಾಗ ಸೇಬು ಇಟ್ಟಿದ್ದಾರೆ, ಮೋಸುಂಬೆ ಇಟ್ಟಿದ್ದಾರೆ, ಸೇಬು ಮತ್ತು ದಾಳಿಂಬೆ ಹಣ್ಣು ಇಟ್ಟಿದ್ದಾರೆ. ನೆಕ್ಸ್ಟು ಅದಕ್ಕೆ ದ್ರಾಕ್ಷಿನ ಕಟ್ ಮಾಡಿ ಇಡ್ತಾ ಇದ್ದಾರೆ. ನೋಡಿ, ಇವಾಗ ಸೇಬು, ಕಿತ್ತಳೆ ಹಣ್ಣು, ಬಾಳೆಹಣ್ಣು, ದಾಳಿಂಬೆ ಹಣ್ಣು, ಮೋಸಂಬೆ ಹಣ್ಣು ಎಲ್ಲ ಇಟ್ಟಿದ್ದಾರೆ. ನೆಕ್ಸ್ಟು ಅದಕ್ಕೆ ನೆಕ್ಸ್ಟ್ ಅದಕ್ಕೆ ಬಿಲ್ಪತ್ರೆನ ಇಡ್ತಾ ಇದ್ದಾರೆ. ಬಿಲ್ಪತ್ರೆ ಈ ಹಬ್ಬದಲ್ಲಿ ತುಂಬ ಶ್ರೇಷ್ಠ ಅಂತೆ. ಸೊ ದೇವರಿಗೆ ಏರಿಸೋದ್ರಿಂದ ಬಿಲ್ಪತ್ರೆ ಇಡ್ತಾ ಇದ್ದೀವಿ. ಈಗ ಬಿಲ್ಪತ್ರೆ ಜೊತೆಗೆ ಹೂವು ಕೂಡ ಇಡ್ತಾ ಇದ್ದೀವಿ. ನೋಡಿ, ಈಗ ಒಂದು ಹೀರೆಕಾಯಿ ಮತ್ತು ಬೀನ್ಸ್, ಹೀರೆಕಾಯಿ, ಬೀನ್ಸು ಮತ್ತು ಜವಳಿಕಾಯಿ ಇಡ್ತಾರೆ, ಮತ್ತು ಗೌರಿಕಾಯಿ ಇಡ್ತಾರೆ. ಈ ಟೈಮಲ್ಲಿ ಗೌರಿಕಾಯಿ ತುಂಬಾ ಸಿಗುತ್ತೆ ಹಳ್ಳಿ ಸೈಡೆಲ್ಲ. ಇದು ನಮ್ಮ ಮನೆಯಿಂದ ತೊಗೊಂಡೋಗಿದ್ವಿ, ಗೌರಿಕಾಯಿ ನಮ್ಮ ಸೈಡ್ ಸಿಗುತ್ತೆ. ನೋಡಿ, ಇವಾಗ ಊದ್ಬತ್ತಿ ಇಡ್ತಾ ಇದ್ದೀವಿ. ಅದು ಹಣ್ಣಿಗೆಲ್ಲ ಸ್ಮೆಲ್ ಆಗುತ್ತೆ ಅಂತ ಒಂದು ಪೇಪರ್ ಸುತ್ತಬಿಟ್ಟು ಊದ್ಬತ್ತಿನ ಇಡ್ತಾ ಇದ್ದೀವಿ. ಹಾಗೆ ಕರ್ಪೂರ ಕೂಡ ಅದರೊಳಗಡೆ ಇಡ್ತಾ ಇದ್ದೀವಿ. ಈ ಊದ್ಬತ್ತಿ, ಕರ್ಪೂರ ಯಾರ್ಯಾರ ಮನೇಲಿ ಯಾವ ಯಾವ ಥರ ಬಾಗಿನ ತುಂಬಿದ್ರಿ, ಹೇಗೆ ಅನ್ನಿಸ್ತು ಹಬ್ಬ ಅಂತ ಕಮೆಂಟ್ ಮಾಡಿ. ಈಗ ಒಂದು ಪೇಪರಿಗೆ ಅಕ್ಷತೆ ಹಾಕ್ಬಿಟ್ಟು ಇಡ್ತಾ ಇದ್ದೀವಿ, ಅಕ್ಷತೆ ಮತ್ತು ಅಂಗ್ನೂಲ್ನ.
ಜಾಸ್ತಿ ಜಾಸ್ತಿನೇ ಇಡ್ಬೋದು, ಬಟ್ ಮರಕ್ಕೆ ಇಡ್ಸಲ್ಲ ಅಂತ ಸ್ವಲ್ಪ ಸ್ವಲ್ಪನೇ ಇಡ್ತಾ ಇದ್ದೀವಿ. ನೆಕ್ಸ್ಟು ಇದಕ್ಕೆ ಪಟ್ಲುಕಾಯಿ ಇಡ್ತಾ ಇದ್ದೀವಿ, ಹಾಗೆ ಬೆಂಡೆಕಾಯಿ ಇಟ್ವಿ. ನೆಕ್ಸ್ಟು ಜವಳಿಕಾಯಿ ಇಟ್ವಿ. ನೆಕ್ಸ್ಟು ಇದು ಅರಿಶಿನ ಕುಂಕುಮ, ಅದು ಕವರಲ್ಲಿ ಬಂದಿರುತ್ತಲ್ಲ, ಕಾಯಿ ಕೊಡಬೇಕಾದ್ರೆ ಕೊಡ್ತೀವಲ್ಲ, ಇದು ಫುಲ್ ಪ್ಯಾಕೆಟು. ಅದರೊಳಗೆ ಅರಿಶಿನ ಕುಂಕುಮ, ಕೋಮು, ಸಣ್ಣ ಮಿರರೆಲ್ಲ ಇರುತ್ತಲ್ಲ, ಅದೊಂದು ಪ್ಯಾಕ್ ಇಟ್ವಿ ಅದರೊಳಗಡೆ. ನೆಕ್ಸ್ಟು ನೆನೆಸಿರೋ ಅಂಥ ಕಡಲೆಕಾಳನ್ನ ಒಂದು ಕವರಿಗೆ ಹಾಕಿ ಅದರೊಳಗಡೆ ಇಡಿ. ಈ ಬಾಗ್ನ ಏನನ್ನು ಸೂಚಿಸುತ್ತೆ ಅಂದರೆ ತಂದೆ, ತಾಯಿ, ಅಣ್ಣ, ಅಮ್ಮ ಒಂದು ಬಾಂಧವ್ಯದ ಸಂಕೇತವಾಗಿರುತ್ತೆ. ಮತ್ತು ಇದನ್ನು ಗೌರಿ ಹಬ್ಬದಲ್ಲಿ ಉಡುಗೊರೆ ರೀತಿಯಲ್ಲಿ ಕೊಡ್ತಾರೆ. ಯಾಕೆ ಅಂದರೆ ಸಂಪತ್ತು, ಐಶ್ವರ್ಯ, ಆರೋಗ್ಯ ಎಲ್ಲದೂ ಹೆಚ್ಚಾಗಲಿ ಅಂತ. ನೋಡಿ, ಇವಾಗ ಟಮಟ ಚಿಗ್ನಿ ಮಾಡಿರ್ತೀವಲ್ಲ, ಅದನ್ನು ಅದರೊಳಗೆ ಇಡ್ತಿರ್ತಾರೆ. ನೆಕ್ಸ್ಟು ಬೇರೆ ಕಡೆ ಎಲ್ಲ ಚಿನ್ನ ಬೆಳ್ಳಿ ಎಲ್ಲ ಉಡುಗೊರೆಯಾಗಿ ಕೊಡ್ತಾರೆ. ಅವ್ರ ಮನೇಲಿ ಯಾವ ಥರ ನಡೆಸ್ಕೊ ಬಂದಿರ್ತಾರೆ ಆ ಥರ ಕೊಡ್ತಾರೆ. ಈಗ ಚಕ್ಲಿ ಮತ್ತು ಕರ್ಜಿಕಾಯಿ ಮಾಡಿರ್ತಾರಲ್ಲ, ಅದನ್ನೆಲ್ಲ ಸಹ ಬಾಗ್ನಕ್ಕೆ ಕೊಡ್ತಾರೆ. ನೋಡಿ, ಇಷ್ಟು ಕೊಟ್ಟರೆ ಇದರಲ್ಲಿ ಆರೋಗ್ಯ ಇದೆ, ಐಶ್ವರ್ಯ ಇದೆ, ಸಂಪತ್ತಿದೆ, ಎಲ್ಲದು ಇದರಲ್ಲೇ ಇರುತ್ತೆ. ಸೊ ನಮಗೆ ಅದು ಗೌರಿ ಹಬ್ಬದಲ್ಲಿ ಉಡುಗೊರೆ ಆಗಿ ರೀತಿಯಲ್ಲಿ ಬಂದರೆ ನಮ್ಮ ಲೈಫಲ್ಲಿ ಸಂಪತ್ತು, ಆರೋಗ್ಯ, ಐಶ್ವರ್ಯ ಎಲ್ಲದೂ ಹೆಚ್ಚಾಗುತ್ತೆ ಅಂತ ಅನ್ಕೋಬೋದು. ನೆಕ್ಸ್ಟು ಈ ಥರ ಒಂದು ವೈಟ್ ಪಂಜಲ್ಲಿ ನಾವು ಅದನ್ನು ಕಟ್ಟಿಬಿಟ್ಟು ಇಡ್ತೀವಿ. ಇಷ್ಟು ನಮ್ಮ ಮನೇಲಿ ಬಾಗ್ನಕ್ಕೆ ಇಡುವಂಥ ಸಾಮಗ್ರಿಗಳು. ನಿಮ್ಮ ಸೈಡ್ ಹೆಂಗೆಲ್ಲ ಹೆಂಗೆ ಇಡ್ತೀರಾ ಅಂತ ಕಮೆಂಟ್ ಮಾಡಿ. Thank you for watching.